ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಚಂದ್ರಗ್ರಹಣ ಆಯ್ತಲ್ಲ, ಅದು ತುಂಬ ಚೆನ್ನಾಗಾಯಿತು. ಯಾವಾಗಲೂ ಚಂದ್ರಗ್ರಹಣ ಸೂರ್ಯಗ್ರಹಣ ಅಂದರೆ ಒಂಥರ ಭಯ, ಏನೋ ಆಗುತ್ತೇನೋ, ಮತ್ತು ಎಲ್ಲ ಕ್ಲೀನಿಂಗ್ ಮಾಡಬೇಕು, ಸ್ನಾನ ಮಾಡಬೇಕು, ಒಂಥರ ಯಾಕಾದರೂ ಬರುತ್ತೋ ಚಂದ್ರಗ್ರಹಣ ಸೂರ್ಯಗ್ರಹಣ ಅನ್ನೋದೇ ಏನಕ್ಕಾದರೂ ಬರುತ್ತೋ ಅಂತ ಅಂದ್ಕೊಳ್ತಿದ್ದದ್ದು ನನಗೆ ಹೇಗೆಲ್ಲ ಎಕ್ಸ್ಪೀರಿಯನ್ಸ್ ಆಯಿತು ಚಂದ್ರಗ್ರಹಣದ ದಿನ ಅನ್ನೋದನ್ನು ತಿಳಿಸ್ತೀನಿ. ನಾನು ಹುಟ್ಟದಾಗ್ಲಿಂದ ಇಲ್ಲಿ ತನಕ ಎಷ್ಟೋ ಸೂರ್ಯಗ್ರಹಣ ಎಷ್ಟೋ ಚಂದ್ರಗ್ರಹಣಗಳು ಆಗಿದೆ. ಅವಾಗೆಲ್ಲ ಒಂಥರ ಭಯ ಚಿಕ್ಕವರಿದ್ದಾಗ. ಸರಿ, ದೊಡ್ಡವರಾದ್ಮೇಲೂ ಕೂಡ ಅಯ್ಯೋ ಮನೆಯೆಲ್ಲ ಕ್ಲೀನ್ ಮಾಡಬೇಕಾ, ದೇವ್ರ ಮನೆ ಕ್ಲೀನ್ ಮಾಡಬೇಕಾ, ಚಂದ್ರಗ್ರಹಣ ಏನಕ್ಕೆ ಬರುತ್ತೆ, ಸೂರ್ಯಗ್ರಹಣ ಏನಕ್ಕೆ ಬರುತ್ತೆ ಅಂತ ಒಂಥರ ಹಿಂಸೆ. ಗ್ರಹಣ ಅಂದ್ರೇ ಯಾಕೆ ಬಂತು ಅನ್ನೋ ಫೀಲ್ ಇರ್ತಿತ್ತು. ಬಟ್ ಇವಾಗ ರಾಯರು ನನ್ನ ಬದುಕಲ್ಲಿ ಬಂದ ಮೇಲೆ ಮೊದಲನೇ ಬಾರಿ ಮನೆಯಲ್ಲಿ ಗ್ರಹಣ, ಅದರಲ್ಲೂ ಚಂದ್ರಗ್ರಹಣ ಆಚರಣೆನ ಮಾಡಿದೆ. ನನಗಿದ್ದದೊಂದು ಒಪಿನಿಯನ್ನು ದೂರ ಆಯಿತು. ಗ್ರಹಣ ಅಂದರೆ ಬರೀ ಕೆಟ್ಟದ್ದೇ ಆಗಲ್ಲ, ಒಳ್ಳೆಯದೂ ಕೂಡ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡಿಕೊಂಡೆ. ಯಾವಾಗಲೂ ನನ್ನ ಜೊತೆ ರಾಯರು ಬರೀ ಗುರುಗಳಾಗಿಲ್ಲ, ತಂದೆ ತಾಯಿಗಿಂತನೂ ಹೆಚ್ಚಾಗಿದ್ದಾರೆ. ನಮ್ಮ ಮನೇಲಿ ನಾನು ಯಾವಾಗಲೂ ಹೇಳ್ತೀನಿ, ನೀವು ಬರೀ ದೇವರಲ್ಲ, ಗುರುಗಳಲ್ಲ, ನಮ್ಮ ಮನೆಗೆ ನೀವು ದೊಡ್ಡವರಿದ್ದಂಗೆ. ನಮಗೇನೂ ಗೊತ್ತಿಲ್ಲ, ನೀವು ತೋರಿಸಿರೋ ದಾರೀಲಿ ನಾವು ನಡೀತೀವಿ. ನನಗೆ ನಿಜ ಹೇಳ್ತೀನಿ, ಈ ಗ್ರಹಣ ಆಚರಣೆ ಬಗ್ಗೆ ಕನ್ಫ್ಯೂಸನ್ ಇದೆ, ಗೊತ್ತಾಗ್ತಿಲ್ಲ. ಎಷ್ಟು ಗಂಟೆವರೆಗೂ ನಾನು ಎಚ್ಚರ ಇರಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ನನಗೆ ಶಕ್ತಿ ಕೊಡಬೇಕು ಮತ್ತು ಅದನ್ನು ಆಚರಣೆ ಮಾಡೋಕ್ಕೆ ದಾರಿನ ತೋರಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೆ. ಮುಂಚೆ ಎಲ್ಲ ನನ್ನ ಲೈಫಲ್ಲಿ ಹೀಗಿದ್ದೇ ಇರಲಿಲ್ಲ, ಒಂಥರ ಏನೋ ಗೊತ್ತಾಗ್ತಿರ್ಲಿಲ್ಲ. ಗ್ರಹಣದ ದಿನ ಏನು ಮಾಡಬೇಕು ಅದನ್ನು ಮಾಡದೆ ಬೇರೆ ಇನ್ನೊಂದೇನೋ ಮಾಡ್ತಿದ್ದೆ, ತಿಳಿತಿರ್ಲಿಲ್ಲ. ಆದರೆ ರಾಯರು ನಿನ್ನೆ ತುಂಬ ಚೆನ್ನಾಗಿ ನಾನು ಒಂದು ಸ್ವಲ್ಪ ಹೊತ್ತು ರಾಯರ ನಾಮಸ್ಮರಣೆ ಶ್ಲೋಕಗಳೆಲ್ಲ ಹೇಳ್ಕೊಂಡೆ ಅವರ ಅನುಗ್ರಹದಿಂದ. ಇಲ್ಲಾಂದರೆ ಯಾವುದೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲ. ಎಷ್ಟೋ ಬಾರಿ ಗ್ರಹಣಗಳು ಬಂದಿದೆ, ಎಷ್ಟೋ ಬಾರಿ ಗ್ರಹಣಗಳು ಹೋಗಿದೆ, ಯಾವತ್ತೂ ಕೂಡ ಈ ರೀತಿ ಅನುಷ್ಠಾನನ ನಾನು ಮಾಡಿರಲಿಲ್ಲ. ನಿನ್ನೆ ರಾತ್ರಿ ತುಂಬ ಹೊತ್ತು ಎಚ್ಚರ ಆಗಿದ್ದೆ. ಆಮೇಲೆ ಹೇಳ್ದೆ ರಾಯರಿಗೆ ಎಲ್ಲ ಶ್ಲೋಕಗಳನ್ನ ಹೇಳ್ಕೊಂಡು, ನನ್ನ ಕೈಲಿ ಆಗ್ತಿಲ್ಲ ಅಪ್ಪ, ನಾನು ಮಲಗಿಬಿಡ್ತೀನಿ, ಬೆಳಗ್ಗೆ ಸ್ವಲ್ಪ ಬೇಗ ಎಬ್ಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಅದಾದಮೇಲೆ ಅಡುಗೆ ಮಾಡಬೇಕು. ಇದೆಲ್ಲ ನನಗೆ ಮುಂಚೆ ಗೊತ್ತಿರ್ತಿರ್ಲಿಲ್ಲ. ಇವತ್ತು ಹಾಗೆ ರಾಯರ ಹತ್ರ ಕೇಳಿಕೊಂಡು ತುಂಬ ಹೊತ್ತು ಎಚ್ಚರ ಆಗಿ ಆಮೇಲೆ ಮಲಗಿದೆ. ಮತ್ತು ಬೆಳಗ್ಗೆ ಕೂಡ ಬೇಗ ಎದ್ದು ದೇವ್ರ ಮನೆ ಕ್ಲೀನಿಂಗ್ ಜೊತೆಗೆ ಮನೆ ಕೂಡ ಕ್ಲೀನ್ ಮಾಡಿಕೊಂಡು ಸೂರ್ಯೋದಯ ಆದಮೇಲೆ ರಾಯರಿಗೂ ಕೂಡ ಸೇವೆನ ಸಲ್ಲಿಸಿ ತುಂಬ ಅಂದರೆ ಒಂಥರ ಏನದು ವೈಬ್ಸ್ ಅಂತ ಹೇಳ್ತಾರಲ್ಲ, ಈಗ ನನ್ನ ಮೈಂಡು ಚೇಂಜ್ ಆಯಿತು. ಗ್ರಹಣ ಅಂದರೆ ಕೆಟ್ಟದ್ದಲ್ಲ, ಇದನ್ನು ನಾವು ಸೆಲೆಬ್ರೇಷನ್ ಮಾಡಬೇಕು. ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಬೇರೆ ರಾಶಿ ನಕ್ಷತ್ರಗಳಿಗೆ ಅದು ಸಪ್ರೇಟ್ ಆದರೆ ಏನಂದರೆ ಗ್ರಹಣನ ನಾವು ಆಚರಣೆನ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡಿಸಿದ್ರು ರಾಯರು. ಮತ್ತು ಇನ್ನೊಂದೇನೆಂದರೆ, ಏನೇ ಕೆಟ್ಟದಾಗೋದಕ್ಕೂ ಯಾವುದೇ ರಾಶಿ ಇರಲಿ, ನಾವು ರಾಯರ ಪಾದನ ಹಿಡ್ದಿದ್ದೀವಿ, ರಾಯರೇ ನಮ್ಮ ಉಸಿರಾಗಿದ್ದಾರೆ ಅಂದರೆ ಅಲ್ಲಿ ಕೆಟ್ಟದ್ದು ಅನ್ನೋದಕ್ಕೆ ಜಾಗನೇ ಇರಲ್ಲ. ಅದಕ್ಕೇನೋ ಒಂದು ಪರಿಹಾರನ ರಾಯರು ನಮ್ಗೆ ಗೊತ್ತಿಲ್ಲದೆ ನಮ್ಮ ಕೈಲೇ ಮಾಡ್ಸಿರ್ತಾರೆ, ಇಲ್ಲ ಅಂದರೆ ನಮಗೆ ಒಂದು ದಾರಿ ಅನ್ನೋದನ್ನು ಕೊಡ್ತಾರೆ. ಹಾಗಾಗಿ ಇಂಥ ರಾಶಿಗಳಿಗೆ ಕೆಟ್ಟದಾಗುತ್ತೆ, ಇಂಥದಕ್ಕೆ ಆಗಲ್ಲ ಅನ್ನೋದ್ರ ಬಗ್ಗೆ ನಾನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಾನು ಹೇಳ್ತೀನಿ ರಾಯರಿಗೆ, ನೋಡಪ್ಪ, ಕಂಪ್ಲೀಟಾಗಿ ನಾನು ಗ್ರಹಣ ದಿನ ರಾತ್ರಿ ಅನುಷ್ಠಾನನ ಮಾಡದೇ ಇದ್ರೂ ನಮ್ಮ ಮನೇಲಿ ನೀವು ತಂದೆ ಆಗಿದ್ದೀರಾ, ನೀವೊಬ್ಬರು ಗ್ರಹಣ ಆಚರಣೆ ಮಾಡಿದ್ರೆ ಸಾಕು, ಅದ್ರ ಫಲ ನಮಗೆಲ್ಲರಿಗೂ ಸಿಗ್ತಾ ಹಾಗೆ ಅಂತ ಅಷ್ಟು ನಾನು ರಾಯರನ್ನ ಬಿಲೀವ್ ಮಾಡ್ತೀನಿ. ಹಾಗೆ ಅವ್ರಿಗೆ ನಾನು ತಂದೆ ಸ್ಥಾನ, ತಾಯಿ ಸ್ಥಾನ ಎಲ್ಲವೂ ಸಕಲ ಸರ್ವಸ್ವವೂ ನೀವೇ ಅಂತ ಹೇಳ್ತೀನಿ. ಏನೂ ಕೂಡ ರಾಯರ ಪಾದನ ನಾವು ಗಟ್ಟಿಯಾಗಿ ಹಿಡ್ದಿದ್ದೀವಿ, ರಾಯರೇ ನಮ್ಮ ಉಸಿರಾಗಿದ್ದಾರೆ ಅಂದರೆ ಎಲ್ಲೂ ಕೂಡ ಯಾವುದೇ ರಾಶಿಗಳಿಗೂ ಅನಾಹುತ ಅಥವಾ ಕೆಡುಕು ಏನೂ ಕೂಡ ತಾಗಲ್ಲ. ರಾಯರು ಅದರಿಂದ ನಮ್ಮನ್ನು ಕಾಪಾಡ್ತಾರೆ, ಒಂದು ದಾರಿ ಅನ್ನೋದನ್ನು ತೋರಿಸ್ತಾರೆ, ಅದಕ್ಕೊಂದು ಪರಿಹಾರ ಮಾರ್ಗನೂ ಕೂಡ ನಮಗೆ ಗೊತ್ತಿಲ್ಲ ಏನು ಅಂತ ಅವ್ರ ಮುಂದೆ ಕೂತಾಗ ನಮ್ಮ ಕೈಲಿ ಆಲ್ರೆಡಿ ಮಾಡಿಸೇ ಬಿಟ್ಟಿರ್ತಾರೆ ರಾಯರು. ಅಷ್ಟು ಒಳ್ಳೆಯವರು ರಾಯರು. ಒಂಥರ ಖುಷಿ ನಿನ್ನೆ ಮತ್ತು ಇವತ್ತು ಚಂದ್ರಗ್ರಹಣನ ಮನೇಲಿ ಸೆಲೆಬ್ರೇಟ್ ಮಾಡಿದೆ ಅಂತ. ಜೊತೆಗೆ ಮನೇಲಿ ರಾಯರಿಗೆ ಅಂತ ಹೇಳಿ ಸ್ವಲ್ಪ ಸಿಹಿ ಕೂಡ ಮಾಡಿದ್ದೆ. ಆಮೇಲೆ ಇನ್ನೊಂದು ಏನು ಅನುಭವ ಅಂದರೆ, ರಾಯರು ನನಗೊಂದು ಸೂಚನೆ ಕೊಟ್ಟರು, ನನ್ನ ಮಗಳು ಎದ್ದ ತಕ್ಷಣ ಅವಳಿಗೆ ಏನೂ ಕುಡಿಯೋದಕ್ಕೆ ಕೊಡಬಾರ್ದು ಅಂತ. ಬಟ್ ನಾನು ಅದನ್ನು ತಲೆಗೆ ಹಾಕ್ಕೊಳ್ದೆ, ಅವಳಿಗೆ ಗ್ರೀನ್ ಟೀ ಕೊಟ್ಬಿಟ್ಟೆ ಕುಡಿಯೋದಕ್ಕೆ. ಅದು ತಪ್ಪು ಆ್ಯಕ್ಚುಲಿ. ಗ್ರಹಣ ಬಿಟ್ಟ ಮೇಲೆ ಸ್ನಾನ ಮಾಡೋವರೆಗೂ ಏನೂ ಕೂಡ ಕೊಡಬಾರ್ದು, ಏನೂ ಕೂಡ ನಾವು ಕುಡಿಲೂಬಾರ್ದು, ಸೇವನೆ ಕೂಡ ಮಾಡಬಾರ್ದು. ಬಟ್ ನಂಗೆ ರಾಯರು ಸೂಚನೆ ಕೊಟ್ಟರು ಕೂಡ ನಾನು ಅವಳಿಗೆ ಗ್ರೀನ್ ಟೀ ಮಾಡಿಕೊಟ್ಬಿಟ್ಟೆ. ಆಮೇಲೆ ಕುಡಿಯೋಕೆ ಕೊಟ್ಮೇಲೆ ನಾನು ಹೇಳಿದೆ, ನನಗೆ ಹಿಂಗೆ ಅನ್ನಿಸ್ತು ರಾಯರು ಸೂಚನೆ ಕೊಟ್ಟಾಗ ಆಯಿತು ಮನಸ್ಸಿಗೆ, ಸೊ ನೀನು ಒಂದ್ಸಲ ರಾಯರಿಗೆ ಹೇಳಿಬಿಟ್ಟು ನೀನು ಗ್ರೀನ್ ಟೀ ಕುಡ್ಕೊ ಅಂತ. ಯಾರು ಏನಂದ್ಕೊಳ್ತಾರೋ ಗೊತ್ತಿಲ್ಲ, ರಾಯರಂದರೆ ನನಗೆ ನನ್ನ ಮುಂದೆನೇ ಇದ್ದರೂ ಕಣ್ಣಿಗೆ ಕಾಣಿಸಲ್ಲ, ಅವ್ರನ್ನ ಮುಟ್ಟೋದಕ್ಕಾಗಲ್ಲ ಅನ್ನೋದೊಂದು ಬಿಟ್ಟರೆ ನಮ್ಮನೇಲಿ ನಾವು ಮೂವರ ಜೊತೆ ಅವರೊಬ್ಬರು ಇದ್ದ ಹಾಗೆ ನನಗೇನೋ ಒಂಥರ ಸಣ್ಣ ಪುಟ್ಟದ್ದು ಗೊತ್ತಾಗ್ತಿಲ್ಲ, ಏನೋ ತಪ್ಪು ಮಾಡ್ತಿದ್ದೀನಿ ಅಂದಾಗಲೂ ಕೂಡ ಅವರು ನನ್ನನ್ನು ಎಚ್ಚೆತ್ತಿಸ್ತಾರೆ. ಅದರಲ್ಲಿ ಇವತ್ತು ಕೂಡ ನನ್ನ ಮಗಳು ವಿಚಾರದಲ್ಲಿ ಕುಡಿಯೋಕ್ಕೆ ಏನೂ ಕೊಡದೆ ಹಾಗೆ ಸ್ನಾನ ಕಳಿಸು ಅಂತ ಹೇಳಿದ್ರು. ಬಟ್ ನಾನು ಅದನ್ನು ಮೀರಿ ಅವಳಿಗೆ ಬೆಳಗ್ಗೆನೆ ಕುಡಿಯೋದಕ್ಕೆ ಕೊಟ್ಟೆ. ಆಮೇಲೆ ನನ್ನ ಮಗಳು ಕೂಡ ನಾ ಯಾವಾಗಲೂ ನಾನು ರಾಯರಿಗೆ ಹೇಳೋದು ನಿಮಗೆ ಮೊಮ್ಮಗಳಿದ್ದಂಗೆ ಅಂತ. ಅವಳು ಕೂಡ ಸಾಮಾನ್ಯವಾಗಿ ರಾಯರನ್ನ ತಾತ ತಾತ ಅಂತಲೇ ಮೆನ್ಷನ್ ಮಾಡ್ತಾಳೆ. ಹೋಗಿ ತಾತನ ಪರ್ಮಿಷನ್ ತೊಗೊಂಡು ಕುಡ್ಕೊ ಅಂತ ಹೇಳಿದೆ, ಅವಳು ಕೂಡ ಕುಡಿದ್ಲು. ತಪ್ಪೋ ಸರಿಯೋ ಗೊತ್ತಿಲ್ಲ ಅಪ್ಪ, ಏನೇ ಆಗಲಿ ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡೆ. ಒಂಥರ ಹೇಳಬೇಕಂದ್ರೆ ಚಿಕ್ಕ ಚಿಕ್ಕ ಅನುಭವಗಳು ಕೂಡ ತುಂಬ ಸಂತೋಷನ ತಂದುಕೊಡ್ತಾರೆ. ರಾಯರೇ ನನಗೆ ಸರ್ವಸ್ವ ಕೂಡ ಆಗಿದ್ದಾರೆ. ನಾನು ಪ್ರತಿಯೊಬ್ಬರಿಗೂ ಹೇಳೋದು, ನೀವು ಒಬ್ಬರೇ ಇದ್ದೀರಾ ಅಥವಾ ನಿಮಗೆ ರಾಯರ ಬಗ್ಗೆ ಗೊತ್ತಿಲ್ವಾ, ಪೂಜಿಸೋ ವಿಧಾನ ಗೊತ್ತಿಲ್ವಾ, ಏನೂ ಗೊತ್ತಿಲ್ಲ ಅಂದರೂ ಪರವಾಗಿಲ್ಲ, ಅವ್ರ ಮುಂದೆ ಕೈ ಜೋಡಿಸಿ ಓಪನ್ ಆಗಿ ಮಾತಾಡಿ. ಮನಸ್ಸಲ್ಲಿ ಏನೇ ಇದ್ದರೂ ಸರಿ, ನನಗೆ ತಿಳಿತಿಲ್ಲ ಅಪ್ಪ, ದಾರಿ ತೋರಿಸು, ಈ ಥರ ಇದೆ ಕಷ್ಟ, ಹೀಗಿದೆ ಹೀಗಿದೆ ಹೀಗೆ ಆಗಬೇಕು ಬದುಕಲ್ಲಿ, ಇದೆಲ್ಲ ನೀವು ಯಾವಾಗ ರಾಯರಿಗೆ ಸಮಯ ಅನ್ನೋದನ್ನು ಕೊಟ್ಟು ಬರೀ ಶ್ಲೋಕನೇ ಹೇಳಿದ್ರು ಸಾಕು ಸಾಕಾಗಲ್ಲ. ಅವ್ರ ಜೊತೆ ನೀವು ಓಪನ್ ಆಗಿ ಮಾತಾಡಬೇಕು. ನೀವು ಯಾವಾಗ ಮನಸ್ಸು ಬಿಚ್ಚಿ ಮಗು ಥರ ಅವ್ರ ಮುಂದೆ ಕೂತು ಹೇಳ್ಕೊಳ್ತಿರೋ ಶ್ಲೋಕಗಳ ಜೊತೆಗೆ ರಾಯರ ಅನುಗ್ರಹ ಅವಾಗ ಅಪಾರವಾಗಿ, ಅನುಗ್ರಹ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರ ಪ್ರೀತಿ ಅಪಾರವಾಗಿ ನಾವು ಪಡ್ಕೋಬಹುದು. ಅವ್ರದ್ದೊಂದು ಪ್ರೀತಿ ಇದ್ದರೆ ಸಾಕು, ಬೇರೇನೂ ಬೇಡ, ಅಷ್ಟು ಅನುಗ್ರಹನ ರಾಯರು ಮಾಡ್ತಾರೆ. ಹಾಗೆ ಕೊನೆಯದಾಗಿ ಯಾರಿಗೆಲ್ಲ ಈ ಚಂದ್ರಗ್ರಹಣದಿಂದ ದೋಷಗಳಿದೆ ಯಾವ್ಯಾವ ರಾಶಿಗೆ, ಅವರು ರಾಯರ ಪಾದ ಹಿಡ್ದಿದ್ದೀವಿ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಏನೂ ಕೂಡ ಕಿಂಚಿತ್ತೂ ಕೂಡ ನಮಗೆ ತೊಂದರೆಗಳಾಗದೇ ಇರೋ ಹಾಗೆ ರಾಯರು ಕಾಪಾಡ್ತಾರೆ. ಅಷ್ಟು ಭಕ್ತಿ ಅನ್ನೋದನ್ನು ಬೆಳೆಸ್ಕೊಳ್ಳಿ. ರಾಯರ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಅನುಗ್ರಹ ನಿಮ್ಮ ಕರುಣೆ ನನ್ನ ಮೇಲೆ ಇರಲಪ್ಪ, ಈ ರೀತಿ ಇದೆ ಅಂತ ತಿಳಿಸಿದರೆ ನೀವೇ ನಮ್ಮನ್ನು ಕಾಪಾಡಬೇಕು ಅಂತ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ರಾಯರು ಎಲ್ಲರನ್ನೂ ಕೂಡ ಕಾಪಾಡಲಿ, ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.